ಭಾರತ ಸರ್ಕಾರ ಪ್ರತಿ ವರ್ಷ ಕೊಡುವ ಪದ್ಮಶ್ರೀ ಹಾಗೂ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆಯುವ ಅರ್ಹತೆ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರವರಿಗೆ ಸಂದಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದ್ದಾರೆ. ತಾಲೂಕಿನ ಕಾಲುವೆಹಳ್ಳಿಯಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಗೂ ಹಳೇ ನಗರದ ಪ್ರತಿಜಿ ಧ್ಯಾನಾಮೃತ ಕೇಂದ್ರದ ಧ್ಯಾನ ಬಂಧುಗಳ ಸಹಯೋಗದೊಂದಿಗೆ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಹಾಗೂ ಅವರ ಮರಿಮೊಮ್ಮಗಳಿಗೆ ಸನ್ಮಾನ, ಆಹಾರ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಮಾತ್ರ ಹೆರಿಗೆ ನೋವು ಗೊತ್ತು ಅಂತಾರೆ, ಅದು ಅಕ್ಷರಶಃ ನಿಜ. ಅದನ್ನ ಅಜ್ಜಿ ಯಾವುದೇ ಥರದ ನೋವಿಲ್ದಂಗೆ ಇಷ್ಟು ಒಂದು ಹೆರಿಗೆ ಮಾಡಿಸಿದ್ದಾರೆ ಅಂದ್ರೆ ಅದು ಅಜ್ಜಿಗೆ ಯಾವುದೋ ಒಂದು ದೈವಾಂಶದಿಂದನೇ ಅಜ್ಜಿ ಎಲ್ಲ ಮಾಡ್ಸಿರೋದು. ಅದು ಒಂದು ಯಾವುದೇ ಒಂದು ಇದ್ರದ್ದೇನೆ ಅಲ್ಲ. ಹಂಗಾಗ್ಬಿಟ್ಟು ನಾವು ಅಜ್ಜಿ ಇಂಥ ಒಂದು ಎಲೆಮೆರೆ ಕಾಯಿ ಅಂತೆ ಎಲ್ಲ ಸೇವೆ ಮಾಡ್ತಿರೋ ಅಜ್ಜಿನ ಗುರುತಿಸ್ಬಿಟ್ಟು ಇದ್ರಲ್ಲಿ ಮುಖ್ಯ ಪಾತ್ರ ನಮ್ಮ ಯತೀಶಿಂದ ಇದೆ. ಈ ತರ ಸೇವೆ ಮಾಡೋರ್ನೆಲ್ಲ ಗುರುತಿಸ್ಕೊಂಡ್ಬಿಟ್ಟು ಯತೀಶ ಒಂದು ಬೆಳಕಿಗೆ ತರ ಪ್ರಯತ್ನ ಮಾಡ್ತಿದ್ದಾನೆ. ಅದಕ್ಕೂ ನಮ್ಮನ್ ಸ್ವಲ್ಪ ಕೈ ಜೋಡಿಸ್ರಿ ಅಂತ ಕೇಳಿದೆ, ನಾವು ಬಂದಿದ್ದೀವಿ. ಈಗ ಅಜ್ಜಿಗಿರೋದಕ್ಕೂನು ಮನೆದೂನು ಚಿಕ್ಕದು, ಮನೆನೂ ಇಲ್ಲ, ಯಾವುದೇ ತರ ಸೌಕರ್ಯನೂ ಇಲ್ಲ. ಹಂಗಾಗ್ಬಿಟ್ಟು ಅದಕ್ಕೆ ಎಲ್ಲ ಸೇರ್ಬಿಟ್ಟು ಸ್ವಲ್ಪ ಅವ್ರಿಗೆ ನಾವೊಂಚೂರು ಏನೋ ಅಲ್ಪ ಸ್ವಲ್ಪ ಹಿಂಗ್ ಕೊಡ್ತಿದೀವಿ. ದಿನ ಏನೋ ಒಂದು ದಿನ ಬಳಕೆಗೆ ಆಗೋಷ್ಟು ಅಷ್ಟೇನೆ. ಇದನ್ನೆಲ್ಲ ನಮ್ಮ ಸರ್ಕಾರದವರು, ರಾಜಕೀಯ ವ್ಯಕ್ತಿಗಳು ಎಲ್ಲ ಗಮನಿಸ್ಬೇಕು ಇಂಥದ್ನೆಲ್ಲನ. ಇಂಥ ಅಜ್ಜಿಗೆ ಇಷ್ಟೊಂದು ಸಾಧನೆ ಮಾಡೋ ಅಜ್ಜಿಗೆ ಭಾರತ ಸರ್ಕಾರ ಒಂದು ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು ತಪ್ಪಿಲ್ಲ, ಅದಕ್ಕೂ ಅಜ್ಜಿ ಭಾಜನರಾಗಿದ್ದಾರೆ. ಮತ್ತೆ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ರು ಅದು ಇನ್ನೂ ಕಡಿಮೆನೆ ಅಂತ ಹೇಳ್ಬೇಕು ಅಜ್ಜಿಗೆ. ಇಷ್ಟೊಂದು ಸಾಧನೆ ಮಾಡಿದ್ದಾರೆ ಅಜ್ಜಿ. ಸರ್ಕಾರದವರು, ನಮ್ಮ ರಾಜಕೀಯದವರು, ದೊಡ್ಡ ದೊಡ್ಡ ಮುಖಂಡರುಗಳು ಎಲ್ಲ ಇಂಥವ್ರನ್ನ ಗುರುತಿಸ್ಕೊಂಡು ಬೆಳಕಿಗೆ ತಂದ್ರೆ ಅದು ಒಂದು, ಅದಕ್ಕೂ ಒಂದು ಅರ್ಥ ಇರುತ್ತೆ. ಸುಮ್ನೆ ಎಲ್ಲೋ ಇದ್ದಾರ ಯಾರನ್ನೋ ಕರ್ಕೊಂಬಂದು ಅವ್ನಿಗೆ ಆ ಪ್ರಶಸ್ತಿ, ಇವ್ನಿಗೆ ಈ ಪ್ರಶಸ್ತಿ, ಮೊನ್ನೆ ಆರ್ ಸಿ ಬಿ ಅಂತ ಗೆದ್ರು, ಅವಕ್ಕೆಲ್ಲ ಮಾಡ, ಅದಕ್ಕೆ ಅಷ್ಟು ಜನ ಸತ್ತು ಹೋದ್ರು, ಏನ್ ಬಂತು ಉಪಯೋಗ? ಇಂಥವ್ರನ್ನ ಯಾರನ್ನು ಗುರುತಿಸಲ್ಲ, ಯಾರಿಗೂ ಏನು ಸೇವೆನೂ ಇಲ್ಲ, ಅದು ಗುರುತು ಪರಿಚಯನೂ ಇರೋದಿಲ್ಲ. ಹಂಗಾಗ್ಬಿಟ್ಟು ನಾವೊಂದ್ ಸ್ವಲ್ಪ ಇಂಥವ್ರನ್ನೆಲ್ಲ ಬೆಳಕಿಗೆ ತರಬೇಕು ಅಂದ್ರೆ ಸರ್ಕಾರಕ್ಕೆ ಸ್ವಲ್ಪ ಗೊತ್ತಾಗೋ ತರ ಮಾಡ್ಬೇಕು. ಈಗ ನಾವು ಚಳ್ಳಕೆರೆಯಿಂದ ಬಂದಿದೀವಿ, ನಾವೇನ್ ಏನು ತಂದಿಲ್ಲ. ಅಜ್ಜಿಗೆ ಏನೋ ಸ್ವಲ್ಪ ಒಂದಿನ ಎರಡು ದಿನಕ್ಕೆ ಉಪಯೋಗಿಸ್ಕೋಬೋದು. ಮತ್ತೆ ಅವ್ರ ಮಕ್ಕಳು ಮರಿಮಕ್ಕಳು ಎಲ್ಲರೂ ಇದಾರಂತ, ಅವ್ರಿಗೂ ಸ್ವಲ್ಪ ಓದಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ಲಿ ಅಂತ ಒಂಚೂರು ಬುಕ್ಸು, ಪೆನ್ನು ಅದನ್ನೆಲ್ಲ ತಗೊಂಬಂದು ಅವ್ರು ಸ್ವಲ್ಪ ಫೀಸು ಗೀಸಿಗೆ ಆಗೋದಕ್ಕಿಂತ ಸ್ವಲ್ಪ ಒಂದು ಹಣನು ಕೊಟ್ಟು ಹೋಗ್ತಿದೀವಿ ಅಷ್ಟೇ. ನಮ್ದೆಲ್ಲ ಇದ್ರಲ್ಲಿ ಯಾವ್ದು ಸ್ವಾರ್ಥನೂ ಇಲ್ಲ. ಅಜ್ಜಿನ ಕೇಳ್ಬಿಟ್ಟು ಅಜ್ಜಿ ನೋಡೋಗ್ಬೇಕಂತಲೇ ಬಂದ್ವಿ ನಾವು. ಅಜ್ಜಿಗೆ ದೇವ್ರು ಇನ್ನೂ ಅಷ್ಟು ಆರೋಗ್ಯ ಆಯುಷ್ಯ ಕೊಟ್ಬಿಟ್ಟು ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಜೀವನ ನಡೆಸ್ಕೊಂಡು ಹೋಗ್ಲಿ, ಎಲ್ಲಾ ಥರದಿಂದ ಚೆನ್ನಾಗಾಗ್ಲಿ ಅಂತ ಹೇಳ್ಬಿಟ್ಟು ಆ ದಿವ್ಯತ್ರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಎಲ್ಲಾರ ಕಡೆಯಿಂದ ಅಜ್ಜಿಗೆ ನಮ್ಮ ಭಕ್ತಿಪೂರ್ವಕ ನಮಸ್ಕಾರಗಳು ಅಜ್ಜಿ.
ನಾವೀಗ ಸರ್ಕಾರದಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಭಾರತ ಸರ್ಕಾರ ಏನಿದ್ರು ಇಂಥ ಒಂದು ಸಾಧನೆ ಮಾಡಿ ಎಲೆ ಮರೆ ಕಾಯಿ ಅಂತೀರಾ ಅಜ್ಜಿ ಅಂದ್ರಿಗೆ ಸಾಧನೆ ಮಾಡಿದವ್ರಿಗೆ ಎಲ್ಲರಿಗೂ ಅವ್ರನ್ನ ಗುರ್ತಿಸ್ಬಿಟ್ಟು ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಕೊಡಬೇಕು. ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಇಂಥವ್ರನ್ನೆಲ್ಲನ ಬೆಳಕಿಗೆ ತಂದ್ಬಿಟ್ಟು ಅವ್ರಿಗೂ ಒಂದು ಎಲ್ಲರಿಗೂ ಗೊತ್ತಾಗೋ ಥರ ನಾವೆಲ್ಲ ಬೆಳಕಿಗೆ ತರಬೇಕು ಅವ್ರನ್ನ. ಇಂಥ ಎಷ್ಟೋ ಜನ ಎಲೆಮರೆ ಕಾಯಿಗಳು ಇದ್ದೇ ಇರ್ತಾರೆ, ಅವ್ರನ್ನ ನಾವು ಗುರುತಿಸೋದೇ ಒಂದು ದೊಡ್ಡ ಸಾಧನೆ. ಈಗ ಅದನ್ನೇ ನಾವು ಮಾಡ್ಬೇಕೀಗ. ನಾವೆಲ್ಲರೂ ಬಂದಿರೋ ಸದ್ಭಕ್ ಭಕ್ತರಾಗ್ಲಿ, ನಾವು ಎಲ್ಲ ಕಡೆಯಿಂದನೂ ಬಂದಿದ್ದೀವಿ. ಈಗ ಪಿರಮಿಡ್ ಧ್ಯಾನದವರು, ಆಶ್ರಮದ ಕಡೆಯಿಂದ, ಮತ್ತು ಸಮಾಜ ಸೇವಕ ನಮ್ಮ ಯತೀಶ, ಎಲ್ಲರೂ ಬಂದಿದ್ದೀವಿ. ಎಲ್ಲರೂ ಸೇರಿಬಿಟ್ಟು ಅಜ್ಜಿಗೊಂದು ಆ ಥರ ಬರಬೇಕು ಅಂತ ರಾಜ್ಯ.
ಪಿರಮಿಡ್ ಧ್ಯಾನ ಕೇಂದ್ರದ ಸೌಮ್ಯ ಉಮೇಶ್ ಮಾತನಾಡಿ, ಎಲೆಮರೆಕಾಯಿ ಇದ್ದಂತೆ ನಿಸ್ವಾರ್ಥವಾಗಿ ಸಾವಿರಾರು ಸಹಜ ಹೆರಿಗೆ ಸೇವೆ ಮಾಡಿಸಿರುವ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರವರು ಅದಕ್ಕೆ ಪ್ರತಿಯಾಗಿ ಪಡೆಯುತ್ತಿದ್ದ ಪ್ರತಿಫಲ ತುಂಬಾ ಕಡಿಮೆ. ಸೂಲಗಿತ್ತಿಯಾಗಿ ಅವರು ಮಾಡಿರುವ ಸೇವೆಯನ್ನ ಸರ್ಕಾರಗಳು ಗುರುತಿಸಿ ಗೌರವಿಸಿರುವುದರೊಂದಿಗೆ ಅವರಿಗೆ ಆದಷ್ಟು ಬೇಗ ಮನೆಯನ್ನ ಕಟ್ಟಿಕೊಡುವ ಪ್ರಯತ್ನ ಮಾಡಬೇಕು ಎಂದರು. ಈ ಕಾರ್ಯಕ್ರಮದ ಬಗ್ಗೆ ಹೂವಿನ ಲಕ್ಷ್ಮೀದೇವಿ ರಾಜಶೇಖರ್, ಮಹಾದೇವಿ ತಿಪ್ಪೇಸ್ವಾಮಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಾಲಕ ಆಟೋ ಏಕಾಂತಣ್ಣ, ಗೀತಾ, ಚನ್ನಕೇಶವ, ಲೋಕೇಶ್ ಪೂಜಾರಿ, ಮಂಜುಳಾ, ಜಯಪಾಲ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹೃತ್ಪೂರ್ವಕವಾದ ನಮಸ್ಕಾರಗಳು. ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಹಾಗೂ ಶಾರದಾಶ್ರಮದ ನಮ್ಮನ್ನ ಈ ಒಂದು ಅಜ್ಜಿಯನ್ನ ಪರಿಚಯ ಮಾಡಿದಂಥ ಯತೀಶ್ ಅವರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈ ತರದ ಅಜ್ಜಿ ಅಂದ್ರು ಎಲೆಮರೆಯ ಕಾಯಾಗಿರ್ತಾರೆ. ನಾವು ಕೂಡ ಅವರನ್ನ ನೋಡೇ ಇರಲಿಲ್ಲ. ಯತೀಶನ ಇದರಿಂದ ಮತ್ತು ಮಹಾದೇವಿಯವ್ರ ಕಡೆಯಿಂದ ನಮ್ಗೆ ಇವತ್ತು ಈ ಅಜ್ಜಿಯವರ ಪರಿಚಯ ಆಗ್ತಾ ಇದೆ. ಈ ಇಂಥ ಅಜ್ಜಿಗಳು ಹಳ್ಳಿಗಳಲ್ಲಿ ಎಲ್ಲೋ ತುಂಬಾ ಹಾಸ್ಪಿಟ್ಲ್ಗಳಿರ್ಲಿಲ್ಲ ಆಗಿನ ಕಾಲದಲ್ಲಿ. ಎಷ್ಟೋ ಜನ ಮಕ್ಳು ಹೆರಿಗೆ ಟೈಮಲ್ಲಿ ಸಾಕಷ್ಟು ಜನ ಮಕ್ಕಳನ್ನ ಕಳ್ಕೊಂತಿದ್ರು, ಇಲ್ಲ ಅವರೇ ಸಾವನ್ನ ಅಪ್ತಿದ್ರು. ಅಂತ ಒಂದು ಸಂದರ್ಭದಲ್ಲಿ ಆ ಒಂದು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವರು ತುಂಬಾ ಯಾವುದೇ ಒಂದು ಸೇವೆ ಅಂತ ಮಾಡ್ತಾ ಇದ್ರು. ಯಾವುದೇ ಒಂದು ಆ ಫಲಾಪೇಕ್ಷೆ ಇಲ್ದಲೆ ಅವರು ಈ ಒಂದು ಹೆರಿಗೆಗಳನ್ನ ಮಾಡಿಸಿ ಆಗಿನ ಕಾಲದಲ್ಲಿ ಅವ್ರು ಏನ್ ಪಡಿತಾ ಇದ್ರು, ಏನ್ ಅವ್ರೇನು ಸಾವಿರಾರು ಗಟ್ಲೆ ದುಡ್ಡು ತಗೊಂತಾ ಇರ್ಲಿಲ್ಲ. ಈಗೆಲ್ಲ ಒಂದು ಹೆರಿಗೆ ಮಾಡಿಸಿದ್ರು, ಡೆಲಿವರಿಗೆ ಹೋದ್ವಿ ಅಂದ್ರೆ ಐವತ್ ಸಾವಿರ. ಇನ್ನು ನಾರ್ಮಲ್ ಡೆಲಿವರಿ ಆಗ್ತಾ ಇದ್ರು ಕೂಡ ಡಾಕ್ಟರ್ಸು ಇವಾಗೆಲ್ಲ ಸಿಜ್ರಿನ್ ಮಾಡಿ ಲಕ್ಷಗಟ್ಟಲೆ ದುಡ್ಡು ತಿಂದು ಅವರು ಇವತ್ತು ಕೋಟಿಗಟ್ಟಲೆ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಅಜ್ಜಿ ಆಗಿನ ಕಾಲದಾಗ ಪಡಿತಾ ಇದ್ದಿದ್ದು ಒಂದ್ ಮರ ರಾಗಿ ಅಂತೆ, ಒಂದು ಬೆಲ್ಲ, ಮತ್ತೆ ಸ್ವಲ್ಪ ಒಂದ್ ಹತ್ತು ರೂಪಾಯಿ ದುಡ್ಡು, ಇಷ್ಟನ್ನೇ ಅವ್ರು ಪಡಿತಾ ಇದ್ದಿದ್ದಂತೆ. ಆ ಅಜ್ಜಿಯಿಂದನೇ ಇದನ್ನ ಕೇಳ್ಪಟ್ವಿ, ನಮ್ಗದು ಬಹಳ ಖುಷಿ ಆಯ್ತು. ಈ ಒಂದು ಸೇವಾ ಮನೋಭಾವ ಈಗಿನ ಒಂದು ಡಾಕ್ಟರ್ಸ್ಗಳಲ್ಲಿ ಬರ್ಬೇಕು. ಈಗಿನ ಡಾಕ್ಟರ್ಸ್ಗಳು ಬರೇ ದುಡ್ಡು ಮಾಡೋದನ್ನ ಬಿಟ್ಟು ಈ ಒಂದು ಸಮಾಜ ಸೇವೆ ಅಂತ ಹೇಳಿ ಬಂದವ್ರಿಗೆ ಸೇವೆಯನ್ನು ಮಾಡ್ತಾ ಒಂದು ಪ್ರಶಸ್ತಿ ಅಪೇಕ್ಷೆ ಪಡೆದಲೇ ಅಜ್ಜಿ ಯಾವುದೇ ಪ್ರತ್ಯಕ್ಷ ಇದು ಇನ್ನೂ ಪ್ರಶಸ್ತಿಗಳು ಬಂದಿಲ್ಲ. ಆದರೂ ಕೂಡ ಯಾವುದೇ ಪ್ರಶಸ್ತಿಗಳನ್ನು ಒಂದು ಯಾವುದೇ ನ್ಯೂಸ್ ಪೇಪರ್ಗಳಲ್ಲಾಗಲಿ ಯಾವುದ್ರಲ್ಲೂ ಕೂಡ ಆ ಅಜ್ಜಿದು ಇನ್ನೂ ನಮಗೆ ಗೊತ್ತಾಗಿಲ್ಲ. ಇಂಥ ಒಂದು ಎಲೆಮರೆಯ ಕಾಯಿಗಳನ್ನು ನಾವು ಇವತ್ತು ಗುರುತಿಸಿ ಶಾರದಾಶ್ರಮದವರು ಮತ್ತು ಪಿರಮಿಡ್ ಧ್ಯಾನ ಮಂದಿರದವರು ಎಲ್ಲರೂ ಕೂಡ ಈ ಬಂದು ಅಜ್ಜಿಯನ್ಗೆ ಒಂದು ತಮ್ಗೆ ಏನ ಏನಾಗುತ್ತೋ ಅದನ್ನು ಕೊಟ್ಟು ಇವತ್ತು ಹೋಗ್ತಾ ಇದ್ದಾರೆ. ಆದರೆ ಇಷ್ಟಕ್ಕೆ ಇವತ್ತು ಮುಗಿಯೋದಿಲ್ಲ. ಅವರಿಗೆ ಒಂದು ಸೂರು ಬೇಕು, ಅವರಿಗೆ ದಿನನಿತ್ಯ ಜೀವನಕ್ಕೆ ಏನಾದರೂ ಒಂದು ಸರ್ಕಾರ ಅನುಕೂಲ ಮಾಡಿಕೊಡ್ಲೇಬೇಕು. ಪ್ರಶಸ್ತಿಗಳನ್ನು ಕೊಡೋದು ಇದು ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಪ್ರಶಸ್ತಿಗಳು ಜೊತೆಗೆ ಅವರಿಗೆ ಒಂದು ಈ ರೀತಿ ಅನುಕೂಲ ಮಾಡಿಕೊಟ್ಟು ಅವ್ರ ಮೊಮ್ಮಕ್ಕಳಿದ್ದಾರೆ, ಅವರ ಒಂದು ಕುಟುಂಬಕ್ಕೆ ಎಲ್ಲ ರೀತಿಯಿಂದ ನೆರವು ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರೀತಿ ಅವರು ಇನ್ನೂ ಹೆಚ್ಚು ಆರೋಗ್ಯವಂತರಾಗಿ ಬಾಳಿ ಇನ್ನೂ ಎಲ್ಲರ ಸೇವೆಯನ್ನು ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಕಾಲುವೆಯಲ್ಲಿ ಗ್ರಾಮಸ್ಥರಿಗೆ ಮತ್ತು ಚಳ್ಳಕೆರೆಯಿಂದ ಶಾರದಾಶ್ರಮದಿಂದ ಮತ್ತು ಪಿರಮಿಡ್ ಧ್ಯಾನ ಕೇಂದ್ರಕ್ಕೆ ಬಂದಿರುವಂಥ ಎಲ್ಲ ಆತ್ಮೀಯ ಸದ್ಭಕ್ತರಿಗೆ, ಧ್ಯಾನ ಬಂಧುಗಳಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ಆ, ಚಳ್ಳಕೆರೆ ಶಾರದಾಶ್ರಮ ಮತ್ತು ಪಿರಮಿಡ್ ಧ್ಯಾನ ಕೇಂದ್ರದ ಸದ್ಭಕ್ತರು ಅಥವಾ ಧ್ಯಾನ ಬಂಧುಗಳು ಬಂದು ಇವತ್ತು ವಿಶೇಷವಾಗಿ ಆ, ಅಜ್ಜಿ ಸುಲ್ಗಿತ್ತಿ ಶತಾಯುಷಿ ಸುಲ್ಗಿತ್ತಿ ತಡಕಿನ ತಿಮ್ಮಕ್ಕ ಅವರಿಗೆ ಆಹಾರ ಧಾನ್ಯಗಳನ್ನ ಮತ್ತು ಕೆಲವು ಆಹಾರ ಪದಾರ್ಥಗಳನ್ನ ಮತ್ತೆ ಅವ್ರಿಗೆ ಬಟ್ಟೆ, ಸೀರೆ ಇರ್ಬೋದು, ಆಮೇಲೆ ಕಾಯಿ ಇರ್ಬೋದು, ಡೈಲಿ ಏನು ಯೂಸಿಗೆ ಬೇಕೋ ಅಂದ್ರೆ ದಿನನಿತ್ಯ ಜೀವನಕ್ಕೆ ಯಾವ ಆಹಾರ ಪದಾರ್ಥಗಳು ಬೇಕೋ ಅವೆಲ್ಲವನ್ನ ಒದಗಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಇದ್ರೊಟ್ಟಿಗೆ ಕೆಲವರು ಇಲ್ಲಿಗೆ ಬಂದಿಲ್ಲ, ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅವರು ನನಗೆ ತುಂಬಾ ಸಹಕಾರ ಕೊಟ್ರು. ಆ ಶ್ರೀಮತಿ ಗೀತಾ ಸುಂದರೇಶ್ ದೀಕ್ಷಿತ್ ಅಂತ ಅವರು ಚಳ್ಳಕೆರೆ ಶಾರದಾಶ್ರಮ ಮತ್ತು ಡಿವೈನ್ ಪಾರ್ಕ್ನ ಸದ್ಭಕ್ತರಾಗಿ ಪಾಪ ಎಲೆಮರೆಯ ಕಾಯಿಯಂತೆ ಅವ್ರು ಪಾಪ ಬರ್ಬೇಕಂತ ಆಸೆ ಇತ್ತು, ಆದ್ರೆ ಅನಿವಾರ್ಯ ಕಾರಣ ಅವ್ರ ಮನೆಗೆ ಸತ್ಸಂಗ ಇದೆ ಇವತ್ತು ಸಾಯಂಕಾಲ, ಹಾಗಾಗಿ ಅಲ್ಲಿ ರೆಡಿ ಮಾಡ್ಕೊಂತ ಇರೋದ್ರಿಂದ ಅವ್ರು ಇವತ್ತು ಬರ್ಲಿಕ್ಕೆ ಆಗ್ಲಿಲ್ಲ. ಅವರು ಪಾಪ ನನಗೆ ಅಮೌಂಟ್ ಕೊಟ್ಟು ಅವ್ರಿಗೆ ಏನಾಗುತ್ತೆ ಅದು ತಗೊಂಡು ಹೋಗು ಅಂತ ನನಗೆ ಹೇಳಿದ್ರು. ಅದಕ್ಕೆ ನನಗೆ ಆ ಅಜ್ಜಿಗೆ ಸ್ವಲ್ಪ ಏನ್ ಬೇಕೋ ಆಹಾ- ಆಹಾರ ಪದಾರ್ಥಗಳನ್ನ ನಾನು ರೆಡಿ ಮಾಡ್ಕೊಂಡೆ. ಅದರೊಟ್ಟಿಗೆ ಅವರ ಮ- ಮರಿ ಮೊಮ್ಮಕ್ಕಳಾದಂಥ ಮೌನಶ್ರೀ ಗೌತಮಿ ಅವರಿಗೆ ಆ, ಇನ್ನೇನು ಶಾಲೆ ಆರಂಭ ಆಗಿದೆ, ಶೈಕ್ಷಣಿಕ ವರ್ಷಕ್ಕೋಸ್ಕರ ನೋಟ್ಬುಕ್ಗಳನ್ನ, ಪೆನ್ನು, ಪೆನ್ಸಿಲು ಮತ್ತೆ ಪ್ಲೇವುಡ್ ಮತ್ತೆ ಫೈಲ್ಗಳನ್ನ ನಾವು ಅವರ ಮೂಲಕ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ಅದಕ್ಕೆ ಸೇವೆ ಅನ್ನುವಂಥದ್ದು ಬಹಳ ವಿಶಿಷ್ಟವಾದದ್ದು. ಆ, ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳ್ತಾರೆ, ಸೇವೆ ಪಡೆಯುವಂತ ಅವಕಾಶವನ್ನ ನಾವು ಪಡೆದಕ್ಕೆ ನಾವು ಧನ್ಯರೇ ಹೊರತು ಸೇವೆಯನ್ನ ಪಡೆಯುವಂಥವ್ರು ಅಲ್ಲ ಅಂತ. ಅಂದ್ರೆ ನಮಗೆ ಭಗವಂತ ಆ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾನಂತ ನಾವು ಸಂತೋಷ ಪಡ್ಬೇಕು ಅಂತ ಸ್ವಾಮಿ ವಿವೇಕ ಸ್ವಾಮಿ ವಿವೇಕಾನಂದ ವಿಶೇಷವಾಗಿ ತಮ್ಮ ಸಂದೇಶಗಳಲ್ಲಿ ಹೇಳ್ತಾರೆ. ಹಾಗಾಗಿ ನಮಗೊಂದು ಒಳ್ಳೆಯ ಸೇವೆಯನ್ನ ಅವಕಾಶ ಮಾಡಿ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಆ, ನಾನು ಪತ್ರಿಕೆಯನ್ನ ನೆನೆಸ್ತೀನಿ. ನಮ್ಮ ಕನ್ನಡಪ್ರಭ, ಪ್ರಜಾಪ್ರಗತಿ ಆ, ಮತ್ತೆ ಬೇ ಮೇನ್ ಹಲವಾರು ಪತ್ರಿಕೆಗಳನ್ನ ನಡೆಸ್ಕೊಂತ ಇರುವಂತ ವೀರೇಶಣ್ಣವರಿಗೆ ಮತ್ತೆ ನಮ್ಮ ಜಿಲ್ಲಾ ತಾಂತ್ರಿಕ ಅಧಿಕಾರಿಯಾದಂಥ ಆ, ರಾಘಣ್ಣವ್ರಿಗೆ ನಾನು ನೆನಪಿಸ್ತೇನೆ. ಅವ್ರು ನನಗೆ ಅವಕಾಶವನ್ನು ಹೇಳಿದ್ರು, ಈ ಥರ ಸೇವೆ ಇದೆ ಅಂತ. ನಾನು ಸ್ವಲ್ಪ ಯಾವುದೇ ಹೇಳಿ ನಾನು ನೆಗ್ಲಿಜೆನ್ಸ್ ಮಾಡಲ್ಲ. ತಕ್ಷಣ ತಕ್ಕ ಹಾಗೆ ನಾನು ಕಾರ್ಯ ಪ್ರವೃತ್ತನಾಗಿ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಕಾಲುವೆಯಲ್ಲಿ ನಿರ್ಮಾ ಕಾಲುವೆಯಲ್ಲಿ ನಿರ್ಮಾಣ ಆಗಿದೆ. ನಾವು ಮೊದಲನೇ ಸತಿ ಬಂದ್ವಿ, ಎರಡನೇ ಸತಿ ಬಂದ್ವಿ, ಫಸ್ಟ್ನೇ ಸತಿ ಆಶ್ರಮದ ಕಡೆಯಿಂದ ಬಂದ್ವಿ, ಸೆಕೆಂಡ್ನೇ ಸತಿ ಇನ್ನರ್ ವಿಂಗ್ ಕ್ಲಬ್ಬಿಂದ ಬಂದ್ವಿ. ಇವತ್ತು ನಮ್ಮ ಶಾರದಾಶ್ರಮ ಮತ್ತು ಪಿರಮಿಡ್ ಧ್ಯಾನ ಕೇಂದ್ರದ ಕಡೆಯಿಂದ ಇವತ್ತು ಬಂದು ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ ಅಂತ ನಾನು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಇರ್ಬೋದು ಮತ್ತು ಘನಮಾನ್ಯ.